ಹೋಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳು ಮಾರ್ರೆ. ಇವತ್ತು ನಾನು ಮೀಶೋದಲ್ಲಿ ನಾಲ್ಕು ಜೊತೆ ಚೂಡಿದಾರ ತಗೊಬಂದಿದ್ದೆ ಕಾಣಿ. ಅದ್ರ ಫೋಟೋ ಹಾಕ್ತೀನಿ ನಿಮಗೆ. ಇಷ್ಟ ಆರ ಆರ್ಡರ್ ಮಾಡಿ ಅಕ್ಕ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೋ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ.
ಫೋಟೋ ಎಲ್ಲ ಕಣ್ಕ ಬಂದ್ರೆ, ಹಾಂ, ನಿಮ್ಗೆ ಇಷ್ಟ ಆರಿತ್ತಲ್ಲ, ಈ ಫೋಟೋ ಮೇಲೆ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ. ಆ ಸ್ಕ್ಯಾನರಿಂದ ಸ್ಕ್ರೀನ್ ಶಾಟ್ ತೆಗ್ದು meesho ಆ್ಯಪಿಗೆ ಹೋಗಿ ಅಲ್ಲಿ ಸರ್ಚಲ್ಲಿ ಕ್ಯಾಮರಾ ಚಿತ್ರ ಇತ್ತು ಕಾಣಿ, ಅದನ್ನು ಪ್ರೆಸ್ ಮಾಡಿ ಈ ಸ್ಕ್ರೀನ್ ಶಾಟನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕಂಡ ಚೂಡಿದಾರೆಲ್ಲ ಅದ್ರಾಗ ಬತ್ತತ್ತು. ಇಷ್ಟ ಆರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ಇಷ್ಟ ಆದಂಗಿದ್ರೆ ಒಂದು ಲೈಕು ಮಾಡಿ.